ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಕೊಪ್ಪಳ ತಾಲೂಕಿನ ನಾಗೇಶನಹಳ್ಳಿ ಗ್ರಾಮದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಶ್ರೀ ಗುರು ಫಕಿರೇಶ್ವರ ಸಂಗೀತ ಕಲಾ ಸಾಂಸ್ಕೃತಿಕ ಮತ್ತು ಶಿಕ್ಷಣ ಸಂಸ್ಥೆಯ ಸಹಯೋಗದಲ್ಲಿ ಸದ್ಗುರು ಶ್ರೀ ಫಕಿರೇಶ್ವರ ಸಾಂಸ್ಕೃತಿಕ ಉತ್ಸವ ಹಾಗೂ ನಾಗಪ್ಪ ಮಾಳೆಕೊಪ್ಪ ಇವರು ರಚಿಸಿದ ಜೀವನ ಲೀಲಾಮೃತ ಪುಸ್ತಕ ಲೋಕಾರ್ಪಣೆ ಕಾರ್ಯಕ್ರಮ ಶುಕ್ರವಾರದಂದು ಜರುಗಿದೆ. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಪರಮ ಪೂಜ್ಯ ಶ್ರೀ ಸಂಗಮೇಶ್ವರ ಮಹಾಸ್ವಾಮಿಗಳು, ಸಚ್ಚಿದಾನಂದ ಆಶ್ರಮ, ಸಿದ್ಧ ಪರ್ವತ ಅಂಬಾಮಠ ವಹಿಸಿದ್ರು. ಅಧ್ಯಕ್ಷತೆಯನ್ನ ಶ್ರೀ ಶರಣಪ್ಪ ಗೊತ್ತೂರು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಪರಮ ಪೂಜ್ಯ ಮಳಿಯಯ್ಯ ಮಹಾಸ್ವಾಮಿಗಳು, ಜಗದ್ಗುರು ಮರಸಿದ್ಧ ಮಠ ಬಿಸರಳ್ಳಿ ಹಾಗೂ ಬಸಯ್ಯಜ್ಜ ಬುಧಗೊಂಬ ಇವರು ಜ್ಯೋತಿ ಬೆಳಗಿಸೋದ್ರ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಪ್ರಾರ್ಥನೆ ಗೀತೆ ಕುಮಾರಿ ಸರ್ವೇಶ್ ಆರ್ ಕುಕನೂರು, ವಚನ ಗಾಯನ ಕು ಚೇತನ ಬಸವ ಕಲ್ಯಾಣ, ಪ್ರಾಸ್ತಾವಿಕ ನುಡಿ ಸಂಸ್ಥೆಯ ಅಧ್ಯಕ್ಷರು ರಾಮಲಿಂಗಪ್ಪ ಕುಕನೂರು ಇವರಿಂದ, ಪ್ರಸ್ತುತ ಲೋಕಾರ್ಪಣೆ ಹಾಗೂ ವಿಮರ್ಶೆ ಶ್ರೀ ರಮಾನಂದ ರಾಜೂರು ಇವರಿಂದ ನೆರವೇರಿದೆ. ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆ ದೊರೆತ ನಂತರ ಸಾಂಸ್ಕೃತಿಕ ಕಲಾ ವೈಭವ ಕಾರ್ಯಕ್ರಮ ಪ್ರಾರಂಭವಾಗಿತ್ತು. ಸುಗಮ ಸಂಗೀತ ಕು ಸರ್ವೇಶ್ ಆರ್ ಕುಕನೂರು, ಸಮೂಹ ನೃತ್ಯ ತಂಡ ಹೇಮಂತ ಶಿವ ನೃತ್ಯ ತಂಡ ಗಂಗಾವತಿ, ಜಾನಪದ ಹನುಮಂತ ಮಾರೆಪ್ಪ ಯಲಬುರ್ಗಾ ಭಜನಾ ಪದಗಳು ಶ್ರೀ ಮಾರುತೇಶ್ವರ ಭಜನಾ ಮಂಡಳಿ ಅರಸನಕೇರಿ, ಸಂಪ್ರದಾಯ ಪದ ಶ್ರೀ ಅಂಬಾದೇವಿ ಮಹಿಳಾ ಕಲಾ ತಂಡ ನಾಗೇಶನಹಳ್ಳಿ ಲಂಬಾಣಿ ಜಾನಪದ ನೃತ್ಯ ಮಾರೆಮ್ಮ ಸೇವಲಾಲ್ ತಂಡ ಚಂದ್ರಗಿರಿ, ಸಾಮಾಜಿಕ ಕಿರುನಾಟಕ ಚಿರಂಜೀವಿ ಹೊಸಕೋಟಿ ತಂಡದಿಂದ ತತ್ವಪದ ಹನುಮಂತ ಡಿ ಅಲ್ಲಾನಗರ ಹಾಸ್ಯ ಕಲಾವಿದರಿಂದ ಹಾಸ್ಯ ಸಮೂಹ ನೃತ್ಯ ರುದ್ರತಾಂಡವ ತಂಡ ಕುಷ್ಟಗಿ ರೂಪಕ ನೃತ್ಯ ನಾಗರತ್ನ ನೃತ್ಯ ತಂಡ ಕೊಪ್ಪಳ. ಕಾರ್ಯಕ್ರಮ ಕುರಿತು ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರು ಮಾತನಾಡಿದರು. ಇಂತಹ ಅನೇಕ ಕಾರ್ಯಕ್ರಮಗಳು ನಮ್ಮ ಗ್ರಾಮಕ್ಕೆ ಹಳ್ಳಿಗಳಲ್ಲಿ ಆಗಬೇಕಾಗಿದೆ. ಸಂಸ್ಕಾರ ಉಳಿವಿಗಾಗಿ ಶ್ರಮಿಸಬೇಕು. ಇಂತಹ ಕಲೆ ಉಳಿಬೇಕು. ಇನ್ನು ಅನೇಕ ಕಲೆಗಳಿದೆ. ನಮ್ಮೂರಲ್ಲಿ ಇಂತಹ ಕಲೆ ಬದುಕಿಸಲೇಬೇಕು. ಹೊಸ ಪೀಳಿಗೆ ಕಲಾವಿದರು ಹುಟ್ಟಬೇಕು ಅಂತ ಹೇಳಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನವನ್ನ ಶ್ರೀ ಗೌವಿ ಸಿದ್ದನಗೌಡ ದಳಪತಿ ವಹಿಸಿದ್ರು. ಶ್ರೀ ಲಕ್ಷ್ಮಣ ಹೊಸಕೋಟಿ, ಗಂಗಪ್ಪ ಬಡಿಗೇರಿ, ಯಂಕಪ್ಪ ಇಡಿಗೇರಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಗ್ರಾಮದ ಗುರು ಹಿರಿಯರು, ವಿವಿಧ ಸಂಘ, ಮಕ್ಕಳು, ಮಹಿಳೆಯರು ಅನೇಕರು ಉಪಸ್ಥಿತರಿದ್ದರು. ವಂದನಾರ್ಪಣೆಯನ್ನ ಮರಿಸ್ವಾಮಿ ಕನಕಗಿರಿ ನೆರವೇರಿಸಿದ್ರು.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ.
ಗ್ರಾಮದ ಎಲ್ಲ ಸವಿಸ್ತರವಾಗಿರ್ತಕ್ಕಂಥ ಮಾಹಿತಿಯನ್ನ ಈ ಪುಸ್ತಕದಲ್ಲಿ ದಾಖಲಿಸಿದ್ದಾರೆ. ಅವ್ರಿಗೂ ಕೂಡ ಅವರನ್ನು ಈ ಒಂದು ಸಂದರ್ಭದಲ್ಲಿ ನಾವು ಸ್ಮರಿಸಬೇಕಾಗುತ್ತೆ. ಅಂದ್ರೆ ನಾಗೇಶ್ವರಿ ಗ್ರಾಮದಲ್ಲಿ ಅನೇಕ ಶರಣರ ಸಂತತಿ ಕೂಡ ಇದೆ. ಆ ಶರಣರ ಸಂತತಿ ಯಾವ ರೀತಿ ಬಂತು, ಆ ಶರಣರ ಸಂತತಿ ಯಾವ ಯಾವ ಸಮಾಜದ ಒಂದು ಸಂದೇಶಗಳನ್ನ, ಜೀವನವನ್ನ ಸಾಗಿದ ಸಂದೇಶಗಳನ್ನ ರವಾನಿಸಿತು ಅನ್ನುವಂಥದ್ದು ಕೂಡ ಈ ಪುಸ್ತಕದ.
ಹನುಮಂತಪ್ಪ ಮಾರಪ್ಪ ಅವರ ಕಲಾ ತಂಡದವರಿಗೆ ಈಗ.
ರೇಣುಕಪ್ಪ ರೇಣುಕ.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, TVS, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway Station Road, near Lakshmi Temple, Bagalkot.